ಈಗ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡಿಬೇಕು.
ಹಾ ಹೌದು.
ಮೊದಲು ಮಹಾರಾಜರು ಬರ್ತಾ ಇದ್ದಾರೆ, ಅವರಿಗೊಂದು ಯೋಗ್ಯವಾದಂತ ಪೀಠ, ಗುರುಗಳಿಗೆ ಪ್ರತ್ಯೇಕವಾದ ಪೀಠ, ಮತ್ತೆ ಬಂದ ಮೇಲೆ ಅವರನ್ನು ಸ್ವಾಗತಿಸುವುದು, ಹೂಗುಚ್ಛ ಕೊಡುವುದು
ಹಾ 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 ಅಲ್ಲ ನಾ ಮಾಡ್ತೇನೆ ಮಾರ್ರೆ, ನೀವೆಲ್ಲ ಎಲ್ಲ ನಿಮ್ಗೆ ಹಾಗೆ ನಮ್ಗೆಲ್ಲ ಗೊತ್ತೇ ಇಲ್ಲ ಮಾರ್ರೆ. ಹಾಗಿದ್ರೆ ನೀವು ಬರೀ ನಮ್ಗೆಲ್ಲ ಹೇಳಿ ಕುಡಿಸ್ಬೋದು, ನಮ್ಗೆ ಚಾಕ್ರಿ ಬರ ನೀವು ಹಾಗಿದ್ರೆ.
ಎಲ್ಲೂ ತಪ್ಪು. ಇದು
ಇಂಥ ವಿಷಯದಲ್ಲಿ ಅವನ ಹತ್ರ ಕೇಳ್ಬೇಕು.
ಹಾ ಎಂತ ಹೇಳ,
ಏನ್ ಮಾಡುದು?
ಈಗ ಉಳಿದಕ್ಕೆಲ್ಲ ವ್ಯವಸ್ಥೆ ಆಗಿದೆಯಲ್ಲ, ಸರಿ.
ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು ನಾನು. ನಿಂಗೆ ಎಡುದು ಬೇಕು ಹೇಳ,
ಕಾರ್ಯಕ್ರಮ ಮುಗಿದ ಮೇಲೆ ನೋಡು.
ಅಷ್ಟೇ ಅಲ್ಲ.
ಹಿಂದ್ ಬನ್ನಿ ಓಯ್.
ಹೌದಾ? ಇದು
ಇಲ್ವಾ ಇಲ್ವಾ ಎಂತ ಮಾಡುದಂತ ಈಗ
ನಿನ್ಗೆ ಗೊತ್ತುಂಟು, ಮಾಡೋದು ಗೊತ್ತುಂಟಲ್ಲ, ಮಾಡು.
ಗೊತ್ತಿಲ್ಲದೆ ಅಲ್ಲ ಮರ, ಕೇಳ್ಕೊಳ್ಳು ಮರ, ಅದು ಹೇಳಿ ಕೇಳಿ ಮಾಡ್ರೆ ಚಂದ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲದೆ ಅಲ್ಲ.
ಪ್ರಥಮ ಮಹಾರಾಜರನ್ನ ಇಲ್ಲಿವರೆಗಾಗಿ ಕರೆದುಕೊಂಡು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಕುಳ್ಳಿರಿಸಬೇಕು.
ಪ್ರಥಮ ಹಾ ಹಾ ಕೂತ್ಕೊಂಡು ನಮ್ಗೆ ಹೇಳುದು ನೋಡ್ರಿ ಅಂತ ನಮ್ಗೆ ಗೊತ್ತಿಲ್ಲ ಹಳೆಯ.
ಓಯ್ ಹಿಂದ್ ಬನ್ನಿ ಓಯ್.
ಏನ್ ಹೇಳ್ತಾನೆ ಕೇಳು ಅಂತ ಕೇಳತ್ತೆ.
ಹಾಗಿದ್ರೆ ಗುರುಗಳನ್ನ ಇದು ಮಹಾರಾಜರನ್ನ ಕರ್ಕೊಂಡ್ ಬರುವವರು ಯಾರ?
ಒಳ್ಳೆ ಪೋರ್ಸ್.
ನಿಂಗೆ ಎಂತ ಕೆಲಸ ಇಲ್ಲ ಮತ್ತೆ?
ಅವನು ಹೋಗುದು, ಗುರುಗಳೇ ಕರ್ಕೊಂಡು ಬರ್ಬೇಕು.
ಹಾ ಬರ್ಲಿ ಬರ್ಲಿ, ಗುರುಗಳ ಮಹಾರಾಜ ಬರ್ಲಿ ಅವಳಿ.
ಹಾಗಾದ್ರೆ ಮೊದಲು ಬರ್ಬೇಕಂತ
ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು.
ಇಲ್ಲಿ ಗಲಾಟೆ ಅದ್ದೇಗಳ ಗಲಾಟೆ ಮಾಡಿದ ಯಾರ ಇಲ್ಲ, ಒಂದು ಶಾಂತರಾಗಿ ಗಲಾಟೆ ಮಾಡಿದ ಯಾರು ಇಲ್ಲ.
ಅಲ್ಲ ಗಲಾಟೆ ಮಾಡಬೇಡಿ ಅಂತ. ಅಲ್ಲ ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾರು ಗೊತ್ತಿಲ್ಲಲ್ಲ ಈಗ. ಅಪರೂಪ ಕಂಡಗಾಯ್ತು, ಗಲಾಟೆ ಮಾಡ್ರು ಮಾಡ್ರಿ, ಇವತ್ತೇ ಬಂದ
ನೋಡು, ನನ್ನಂತವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ ನನಗೆ ಹುಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ. ಆದ್ರೆ ಎದುರುಗಡೆ ಇದ್ದವ್ರು ಯಾರನ್ನು ನೋಡ್ಕೊಂಡೇ ಅಂತ ಮಾತಾಡೋದು ನಾನು.
ನೋಡು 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 ನೋಡು, ಉಚ್ಚನ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಉಚ್ಚ ತುಚ್ಚ.
ಹಾ ಅದು ಗೊತ್ತುಂಟಣ, ತುಚ್ಚ ಅಂತ ಹೇಳಿದ್ರೆ ನಿಂಗೆ ಬೇಸರ ಆಗುದಿಲ್ವಾ? ಅದಕ್ಕೆ ಕಿಚ್ಚ ಅಂದೆ. ನಂಗೆ ಗೊತ್ತಲ್ಲ, ಮತ್ತೊಂದು ಕೆಲಸ ಶಬ್ದ ಗೊತ್ತು ನನಗೆ.
ಯಾವ್ದು?
ಇನ್ನೂ ಕೆಲಸ ಶಬ್ದ ಹೇಳ
ಬೇಡ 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 ಬೇಡ.
ಹೇಳಲ್ಲ. ಹಾ ಮತ್ತೆ ಯಾರ ನೀ ಗುರುವ?
ಅಲ್ಲ ಬರ್ಲಿಕ್ಕೆ ಹೇಳಿದ್ರಲ್ಲ, ನನ್ನ ಅಲ್ವಾ? ಅಲ್ಲ ಯಾರು ಬರ್ಲಿ?
ಎಲ್ಲಿ ಎಲ್ಲಿ ಗುರು?
ಗುರುಗಳೇ ಬರ್ಲಿ ಅಂತ ಹೇಳಿದ್ರು, ನೀ ವಿದ್ಯಾರ್ಥಿ ಮಾರಾಯ.
ಏ ನಲಂದದವ್ರ?
ಹಾ ಓ ನರ್ಗುಂದವರು,
ನರ್ಗುಂದ ನೀನು.
ನರ್ಗುಂದ
ನಲಂದ ನಲಂದ
ಬೇಡ ಬರ ಗುಂದ. ಹಾ
ನಲಂದ ನಲಂದ
ಇದೇ ಅಡ್ಡಿಲ್ಲ.
ಹಾ ಅವನ ಬಾಯ್ ಟ್ಯಾಕ್ಸ್ ಅವನ್ ನಲ್ಗುಂಬ ಅಂದ್ರು ಒಂದು.
ಅಲ್ಲ ಇದೇ ಒಳ್ಳೇದ, ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿದ್ದು.
ಇಲ್ಲ ಇಲ್ಲ,
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬರ್ತದೆ.
ನಲಂದ ಅಲ್ಲನ?
ಹಾ ನಲಂದ ಅದೇ. ಈಗ ಗುರು, ಗುರುಗಳು ಬರಲಿ, ಮಹಾರಾಜರು ಬರಲಿ.
ಗುರುಗಳೇ ನೀವು
ಮಹಾರಾಜ ಇಲ್ಲೇ ಕೂತ್ಕೊಳ್ಳಿ. ಚೂರು ಹೇಳಿ ಗುರುಗಳೇ. ಸರಿಯಾಗಿ ಕಾಣುದಿಲ್ಲ.
ಇಲ್ಲ ಅಲ್ಲ,
ತಡೀರಿ, ಇಲ್ಲ ಶಿಷ್ಯ ಇವ. ಸ್ವಲ್ಪ ರಗಳೆ ಅದಾಗಿ ತೆಗಿ ಬನ್ನಿ.
ಅಲ್ಲಿ ಬೇಡ, ಇಲ್ಲ ಇಲ್ಲಿ.
ಯಾರ ಅಲ್ಲಿ ಮಧ್ಯೆ ಕೂತ್ಕೊಳ್ತಾರ ಅವ್ರ ಸನ್ಮಾನ ಈಗ ಅದು ಸನ್ಮಾನಕ್ಕೆ ಮಾತ್ರ ಕೊಡುದು.
ಹೌದೌದು.
ಈಗ ನೋಡು, ಈಗ
ಎಂತ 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 ಕುಡ್ಲಿಕ್ಕೆ ಅಮ್ಮನ?
ಸರಿ ಮಾಡ್ಕೊಳ್ಳುದ.
ಬೆಲ್ಲ ಬೆಲ್ಲ ಬೆಲ್ಲ
ಬೆಲ್ಲ ಬೇಕು, ಬೆಲ್ಲ ಬೇಕು.
ಕಾಳ್ಮೆಣಸು ಕೊಡ ಬೆಲ್ವ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಈ ಒಂದು ಯಾರು ಮರ
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಹೇಳದ್ದು? ನೀನ್ ಪ್ರತ್ಯೇಕ ಅತಿಥಿ, ನೀನು ಎಲ್ಲರೊಳಗೆ ಸೇರೋದು ಹೇಗೆ? ಹಾ, ಎಲ್ರಿಗೂ ಕೊಡುದು, ನಿಂಗೆ ಕೊಡುದು, ನಿಂಗೆ ಕೊಡೋರು ಬೇರೆ. ನಮಗೆ ಎಲ್ರಿಗೂ ಕೊಡೋರು ಒಬ್ಬರೇ, ನಿಂಗೆ ಕೊಡೋರು ರಾಘು ಶೆಟ್ರು.
ಏನು ಹೇಳಿ
ಹಾ, ಮತ್ತೆ ನಾನು ಬಾಯಿ ತೆಗೆಸ್ಕೊಳ್ಳೋದು ಇಲ್ಲ ನೀನು. ಹಾ, ಸೇರಿದಂತ ಭಕ್ತಾಭಿಮಾನಿಗಳೇ,
ಭಕ್ತರ ಗೊತ್ತಾದ ದೇವಸ್ಥಾನ ಕಾರ್ಯಕ್ರಮ ಯಾವ ಕಾರ್ಯಕ್ರಮ?
ವಿದ್ಯಾರ್ಥಿಗಳು ಗುರುಮಟ್ಟದಲ್ಲ
ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಹೋಗ್ತಾರೆ.
ಸೇರಿದಂತ ಊರ ಹಾಗೂ ಪರ ಊರ, ಹೊರಗಿನ ಊರ,
ಬೇರೆ ಬೇರೆ ಏನು
ಬೇರೆ ಬೇರೆ ಊರಿನಿಂದ ಬಂದಂತ ಮಹನೀಯರೇ ಹಾಗೂ ನರ್ಗುಂದದ ಬಂದಂತ,
ನಲಂದ
ನಲಂದದ ಬಂದಂತ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸಾಕ, ಹೆಚ್ಚು ಮಾಡಬೇಡಿ, ಸಾಕು. ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಿಗೆ ಬಂದಂತ ಮಹಾರಾಜರ ಹೆಸರಂತವ್ರದ್ದು
ನೋಡ್ಕೊಳ್ಳ.
ಭುವನೇಂದ್ರ ಅಲ್ಲ? ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೆ ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ಬಾ ಅಂತ ಹಿಂಗಂತ ಬರ್ತೇವೆ, ಎಲ್ಲ ಹೇಳಿಕೊಡ್ತಾರೆ.
ಓ, ಇದು ಈ ಇಲೆಕ್ಷನ್ ಡ್ಯೂಟಿಗೆ
ನೀ ಮೂರು ಚಂಬಿತ್ತ ಮೊದಲತ್ತು ಕೈ ನೀರು ಹಾಕೋ, ಕಡೆಗೆ ಹೋಗ್ಕೊಡು, ಕಡೆ ಮತ್ತೆ ನೀರು ಹಾಕೋ.
ನಮಗೆ ಬರುದಾ? ಹೂಗ ನಿಮ್ಗೆ ಕೊಡುದ?
ಹಾಗೇನಾದ್ರು ಮಾಡೋದಿದ್ರೆ ಅದು ನಿರ್ಣಯ
ಇದೆಲ್ಲ ಒಂದೊಂದೇ ಕೊಡು ಮರ, ಈಗ ಮಾಡಿ ಕೊಡ ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲಲ್ಲ, ಇದೇ ಕೊಡು, ಹೀಗೆ ಮಾಡಿ ಕೊಡು
ಕೊಡುದಾ?
ಮಹಾರಾಜರಿಗೆ.
ಚಪ್ಪಾಳೆ.
ಹೋಗ್ಕೊಂಡು.
ನೀ ಎಂತ ಕೊಡ್ತಾ ಇದ್ದೆ ಹೋಗ?
ಹೂಗು ಇದು ಇದು
ನೀ ಕೊಡುದು ಹೇಗೆ? ಅವರು ಸ್ವಾಗತ ಮಾಡ್ಕೊಳ್ಳಿ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ?
ಎಂತದ್ದು ಮಹಾರಾಜರನ್ನ ಅಂತ ನೀ ಪ್ರೀತಿ ಮಾಡ್ತಾ ಇದೀಯಾ?
ಅಯ್ಯೋ ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡಿ ಹೀಗೆ ಮಾಡ, ಅದ್ ಬಿಟ್ಕೊಂಡು ಹೀಗೆ ಅನ್ಬೇಡ, ಗೊತ್ತಾಯ್ತಲ್ಲ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ಇರಲಿ ನಿಮಗೆ, ಅವ್ರಿಗೆ ಹೇಳಲಿಕ್ಕೆ ಇರಲಿ ಅಂತ ಇಲ್ಲ. ಈಗ ಮಹಾರಾಜರಿಗೆ ಹೂಗುಚ್ಚ ಕೊಡ್ತಾ ಇದ್ದಾರೆ ಕಣ್ಮಣಿಯವರು.
ಚಪ್ಪಾಳೆ.
ಜೋರಾದ ಚಪ್ಪಳೆ. ಹಾಗೆ ಈ ಗುರುಮಠದ ಗುರುಗಳಾಗಿರುವಂತ
ಕಣ್ಣಿ ಮನೆಯವ್ರೆ.
ಅವ್ರ ಹೆಸರು ಎಂತದ್ದು ಗುರುಗಳದ್ದು?
ಅದೇ ಹೇಳತ್ಲಾಗೆ ನೀನು ಹೇಳತ್ಲಾಗೆ.
ಕೊಂಡಿ
ಗುರುದೇವ ದತ್ತ.
ಗುರುಮಠಕ್ಕೆ ಬಂದು 70 ವರ್ಷ ಆಯ್ತು.
ನಿಮ್ಮ ಅಪ್ಪನಿಗೆ 70 ವರ್ಷ. ಹಾ,
ದತ್ತ ಗುರುದೇವ ಹೇಳಿದ್ರು ನೋಡಿ.
ಆ ಗುರುಗಳಾದಂತ ಗುರುದತ್ತ ಗುರುಗಳಿಗೆ ಸ್ವಾಗತ.
ದೇವದತ್ತವರೇ.
ದೇವದತ್ತ ಗುರುಗಳಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಅವರಿಗೆ ಹೂಗುಚ್ಚ ಕೊಟ್ಟು ಸ್ವಾಗತಿಸ್ಕೊಳ್ಬೇಕು ಅಂತ ಕಣ್ಮಣಿಯವರು ಕೊಡ್ಬೇಕು.
ಎಲ್ಲ ಹೂ ಕೊಡುದು.
ಹಾ, ಚಪ್ಪಾಳೆ. ಹಾಗೆ ಇನ್ನು ಮುಂದೆ ಆಗ ಬಂದಂತ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಈ ಗುರುಮಠಕ್ಕೆ
ಜೇನು
ಇವರಿದ್ರ ಇವತ್ತು ಇವ್ರಿಗೆ ಹೇಳ್ತಾರ
ಯಾರ ಹೇಳಿತ ಬರಲ್ಲ ಇನ್ನು.
ಅಲ್ಲ, ಇವ್ರು ಬರ್ದಿರೋ ಒಟ್ಲ ಮರ, ಇವ್ರು ಬರ್ತ ಮರ, ಇವ್ರು ಬಂದ್ರೆ ಅಂತ ಕೊಡುವುದಿಲ್ಲ, ಬಂದು ಹಾಗೆ ಇವತ್ತು
ಅದು ಈಗ ಬರುವರ್ದು ಮಾತ್ರ ಹೇಳ,
ಅದೇ ಹೇಳದ್ದು. ಇವ್ರು ಬಂದ್ರೆ ನೀವು ಕೊಟ್ಟಿಗೆ ಅದು ಖರ್ಚಿಗೆ
ಅಯ್ಯೋ ಅದು
ಅಲ್ಲ ನಾವು
ಬರುವವ್ರ ಹೆಸರು ಮಾತ್ರ ಹೇಳ.
ಹಾ ಹಾಗೆ ಹೇಳ್ತಾ ಹೇಳ್ತೆ.
ಯಾರಿಗೆ ಖರ್ಚು ಕೊಡೋರು ಮಾತ್ರ.
ಹಾಗೆ ಭಟ್ನಾಡಿಂದ ಬಂದಂತ ಸುರೇಂದ್ರ ಶೆಟ್ಟರಿಗೆ ಸ್ವಾಗತ ವಹಿಸ್ತಾ ಇದ್ದೇವೆ, ಅವರಿಗೂ ಧನ್ಯವಾದಗಳು. ಈಗ
ಅವರೆಂತ ಖರ್ಚು ಕೊಡ್ತೀರನ?
ಅದು ಬೇರೆ ಸುಮ್ಮನೆ.
ನಂಗೂ ಅದ್ರಾಗ ನಂಗೆ ಸ್ವಲ್ಪ ಅರ್ಧ ಇರಲಿ.
ಈಗ ಪ್ರಾರ್ಥನೆ ಕಾಂತವರಿಂದ ಬಹಳ ಹಾಸ್ಯ ಅಲ್ಲ ಮಾಡಿ ಈಗ ಪಾಪಿ ಮಗ.
ಚಪ್ಪಾಳೆ ಚಪ್ಪಾಳೆ.
ಪ್ರಾರ್ಥನೆ ಮಾಡ.
ಇವನು ಹೆಣ ಕಟ್ಕೊಂಡು ಹೋಗ್ಲಿಕ್ಕೆ ನಾನು ಬೋಜ ಮಾಡ್ಸತ್ನಲ್ಲ ಅವ. ಎಂತ ಹೇಳುದು ಈಗ?
ಪ್ರಾರ್ಥನೆ
ತಡಿ ತಡಿ ಮರೆ, ನಾನ ನೀ ಇಂಥದ್ದೇನಾರು ಮಾಡ್ತೆ ಅಂತ ಗೊತ್ತಿರ್ಕಂಡ ನಾ ಬರ್ಕೊಂಡೇ ಬಂದಿದ್ದಲ್ಲ. ಅಲ್ಲ ಗಣೇಶನ ಹತ್ರ ಹೇಳ.
ಯಾರ ಹತ್ರ?
ಗಣೇಶ
ಹಾ, ಒಳ್ಳೆ ಬರ್ಕೊಟ್ಟಿದೆ ಹಾಗಾದ್ರೆ.
ಓದಿ ಎಂತ ಎಂತ ಮಾಡ್ತೀಯ?
ಮತ್ತೆ ಹೀ ಮಾಡ್ತಿದ್ದಾರೆ ಕೊಂತೂರಲ್ಲಿ ಕಾಣುವುದು ಹೇಗೆ?
ಅಲ್ಲ ಅವನ ಅಕ್ಷರ ಕಾಣುದಿಲ್ಲ ಮಾರೆ. ಓದೀಪೆ ಓದೀಪೆ ಓದೀಪ್
ಒದಿತೆ ಒದಿಪೆ ಅಲ್ಲ, ಒಂದಿಪೆ ಒಂದೀಪೆ.
ಅದು ಒಂದೀಪೆ ನಿನಗೆ ಗಣರಾಯ ಮೊದಲು ಒಂದೀಪೆ ಗಣರಾಯ ಹಾದಿಯಲಿ
ಹಾ, ಬರುವಾಗ ಹೆಬ್ಬೋ ಸಿಕ್ಕಿ.
ಹಾದಿಯಲಿ ಧರ್ಮಾಂದುರಾಯ ಸೂಜಿ ಸುಚ್ಚಿ ಸಾಯಿಸಿದ.
ಸೂಜಿ ಸುಚ್ಚುದಲ್ಲ ಮಾರಾಯ, ದಪ್ಪಳ ಸೂಜಿ ಅಲ್ಲಿಗೆ ಸೂಜಿ ಕಾಣಿಸ್ತದ.
ಪೂಜಿಸಿದ ಗಣರಾಯ
ಆಯ್ ಮಾರಿ ಓದ್ಲಿಕ್ಕೆ ಬಿಡುದು ಮಾರೆ.
ಸಾಯಿಸಿದ ಧರ್ಮರಾಯ.
ಹಾ ಧರ್ಮರಾಯ ಸಾದಾ ಸೀದಾ ದೋಸೆ ತಿಂದ ಗಣ.
ಅದು ಯಾವುದು ಆಸೆ ಮಾರಾಯ, ಅದು
ಬರ್ತೇನಲ್ಲ, ಸಾದಾ ಸೀದಾ ದೋಸೆ
ಸಾಧಿಸಿದ
ಸಾಧಿಸಿದ ಗಣರಾಯ.
ಸಾದಾ ಸೀದಲ್ಲ, ಸಾಧಿಸಿದ ದೋಸೆ ತಿಂದು
ರಾಜ್ಯವ ಗಣನಾಥ.
ಗಣನಾಥ ಒಂದಿಪೆ ನಿನಗೆ ಗಣನಾಥ, ಮೊದಲು ಒಂದಿಪೆ ನಿನಗೆ ಗಣನಾಥ.
ಈಗ ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ.
ಚಪ್ಪಾಳೆ ಹೊಡೆದಾಯ್ತು.
ಇನ್ನು ಮಾತ್ರ ಹೊಡೆದಿದ್ರಿ ನೀವು. ಮುಂದಿನ ಕಾರ್ಯಕ್ರಮ ಪ್ರಶ್ನೋತ್ತರ ಕಾರ್ಯಕ್ರಮ. ಆ ಪ್ರಶ್ನೆಯನ್ನು ಕೇಳುವವರು ಮಹಾರಾಜರು, ಹಾಗೆ ಉತ್ತರವನ್ನು ಕೊಡುವವರು ಒಂದು ಸಮುದ್ರ ಹಾಗೂ ನಲ್ಗುಂದ ಬಂದಂತ
ಪ್ರಕಟ
ಯಾರದು?
ಸದಾನಂದ
ಸದನ.
ಸದನ ಸದನ ಇವರು ಉತ್ತರ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಪ್ರಶ್ನೆ ಒಂದು.
ಮೊದಲನೇ ಪ್ರಶ್ನೆ, ಯಕ್ಷಗಾನ ಅಂದ್ರೆ ಏನು?
ಹಾ
ಯಾರು?
ನೀವೇ ಬರ್ಕೊಡ್ಬೇಕು.
ನಾನಾ?
ಹಾ, ಪಾಪ ಅವನ ಕತೆ ಅಂತ ಗೊತ್ತಿಲ್ಲ, ಅವನಲ್ಲಿ ಕೇಳಿದ್ರೆ ಎಂತ
ನಾಟ್ಯ ಪ್ರಕಾರಗಳಲ್ಲಿ
ಅದು ಎಂತ ಹೇಳಿ ನೋಡಿಲ್ಲ ನಿಮ್ಮ ಬಾಯಿ ಬಂದಾಗ.
ಯಕ್ಷಗಾನ.
ಯಕ್ಷಗಾನ
ಯಕ್ಷಗಾನ
ಹಾ
ವಿಶ್ವವಿದ್ಯಾಲಯದಿಂದ ಇಲ್ಲಿವರೆಗಾಗಿ ಬಂದು ಯಕ್ಷಗಾನ ಎಂದರೇನು?
ಹಾ ಹಾ
ಯಕ್ಷಗಾನ.
ಅದು ಮುಗೀತು. ಅದ್ರ ಮುಂದೆ ಅಂತ ಯಕ್ಷಗಾನ ಅದು ಕೇಳಿದ್ರಲ್ಲ, ಇವ್ರೇನು
ಅಲ್ಲ, ಅದು ಮುಗೀತು, ಮುಂದೆ ಅಂತ ಹೇಳ್ಬೇಕು ನನಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಹೇಳ್ತಿದ್ದ.
ಯಕ್ಷ ಆಯ್ತಾ?
ನೃತ್ತ, ನೃತ್ತ, ನೃತ್ಯ, ನಾಟ್ಯ.
ಹಾ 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 ಅದು ಮೂರು ಹೇಳಿದೆಯಲ್ಲ, ಅದು ಗೊತ್ತಾಯ್ತಾ?
ಅರ್ಥ ಆಯ್ತಾ? ನಿನಗೇನಾದ್ರೂ ಅರ್ಥ ಆಯ್ತಾ?
ಅಲ್ಲ, ನಿಂಗೆ ಎಷ್ಟು ಅರ್ಥ ಆಯ್ತು ಹೇಳಿ ಈಗ?
ಅರ್ಥ ಆದದ್ರಿಂದಲೇ ನಾ ಹೇಳಿದ್ದು.
ಹಾ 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 ಹಾ
ನೃತ್ಯ ಎಂದರೇನು? ನೃತ್ಯ ಎಂದರೇನು?
ಅಂದ್ರೆ ನಾಲ್ಕು ದಾರಿ ಕೂಡದಿರುವುದೇ ವೃತ್ತ,
ಹಾ
ನೃತ್ಯ ಎಂದರೇನು?
ಅಲ್ಲೇ ದಾರಿ ಮೇಲೆ ಕುಣಿಯುವುದೇ ನೃತ್ಯ.
ನಾಟ್ಯವೆಂದರೇನು?
ಹಾಗಲ್ಲ ಅದು.
ಸರಿ, ಇದೆ ಇದೆ, ನಾ ಹೇಳಲಿಕ್ಕೆ ಹೊರಟದ್ದು ಇದೆ, ಹೀಗೆ ಮಾಡಬೇಕು ಅಂತ.
ಯಕ್ಷಗಾನ ಅಂದ್ರೆ ಇದೆ.
ಈಗ ಈಗೆಲ್ಲ ಹಾಗೆ ಆಗ್ತಾ ಉಂಟು ಈಗ.
ಜೊತೆಗೆ ನಾಟ್ಯ ಮಾಡುವವನ್, ಯಕ್ಷಗಾನದಲ್ಲಿ ನಾಟ್ಯ ಮಾಡುವವನಿಗೆ ಏನಿರಬೇಕು?
ಹಾ, ಏನಿರ್ಬಾರ್ದು.
ನಾನು ಎಂತ ಇರ್ಬೇಕು ಮರೆಯ?
ಏನಿರಬೇಕು?
ಸುಳ್ಳಲ್ಲಿ ಏನಿರ್ಬೇಕು ಹೇಳು?
ಪ್ರಜ್ಞೆ ಇರಬೇಕು, ಜ್ಞಾನವಿರಬೇಕು.
ಹಾ ಹಾ
ಯಥೋ ಹಸ್ತ ತಥೋ ದೃಷ್ಟಿ.
ಹಾ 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 ಗೊತ್ತಾಯ್ತು.
ಅರ್ಥ ಆಯ್ತಾ? ಏನದು?
ನಾ ನೋಡಿದ್ದನ್ನ ನೀ ನೋಡಬಾರ್ದು, ನೀ ನೋಡಿದ್ದನ್ನ ನಾ ನೋಡಬಾರ್ದು.
ಹಾ, ಅಂದ್ರೆ ಕುಣಿಯುವಾಗ ಇವು ಹೀಗೆ ಕೈ ತೋರಿಸ್ತಾ ಆ ಬದಿ ಅವನು ನೋಡ್ಲಿಕ್ಕಿಲ್ಲ.
ಅದಲ್ಲ, ಎಲ್ಲಿ ಹಸ್ತ ಹೋಗ್ತದೋ ಅಲ್ಲಿ ದೃಷ್ಟಿ ಇರಬೇಕು.
ಹಾ ಹಾ ಹಾ
ಯಥೋ ಹಸ್ತ ತಥ ದೃಷ್ಟಿ.
ಹಾ ಹಾ ಹಾ
ಇದು ಯಕ್ಷಗಾನ, ಇಷ್ಟೇ, ಮತ್ತೆಂತ ಇಲ್ಲ.
ಇಷ್ಟೇ
ಇಷ್ಟೇ ಇಷ್ಟೇ.
ಸರಿ, ಈಗ ಮುಂದಿನ ಉತ್ತರ
ಇಲ್ಲ ನಾನೇ ಹೇಳ್ತಿದ್ದೆ ಮತ್ತೆ.
ಸಮುದ್ರ ಕೊಡಬೇಕು.
ಯಕ್ಷಗಾನವೆಂದರೆ
ಯಕ್ಷಗಾನ ಎಂದರೆ,
ಬೇಡ, ಮುಂದುವರ್ಸು, ಇದು ಬೇಡ. ನೀನು ಗಾಳಿ ಹಾಕ್ತಿದ್ಯಲ್ಲ, ಅದು ಬೇಡ.
ಯಕ್ಷಗಾನ ಎಂದರೆ ತಿತ್ತಿತ್ತೈಯಲ್ಲ. ಯಕ್ಷಗಾನ ಅಂದ್ರೆ ತಿತ್ತಿತ್ತೈ.
ಏ
ಅಲ್ಲೊಂದು ಇಲ್ಲ ಪಾಪ.
ಪ್ರಾರಂಭ ಎಲ್ಲಿಂದ? ಕೈ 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 ಸರಿ ಆಯ್ತಾ?
ಯಕ್ಷಗಾನವೆಂದರೆ ಸರ್ವಾಂಗೀಣ ಸುಂದರವಾದಂತಹ ಕಲೆ ಎನ್ನುವ ಹಾಗೆ ಗುರುತಿಸಲ್ಪಟ್ಟಿದೆ. ವಿಶೇಷವಾಗಿ ಅನೇಕ ಪ್ರಾಕಾರವುಳ್ಳಂತಹ ಈ ಕಲೆಯಲ್ಲಿ ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ಗಂಡು ಕಲೆ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಒಳಗೊಂಡಿದೆ. ತೆಂಕು, ಬಡಗು, ಬಡಬಡಗು ಎನ್ನುವಂಥ ಮೂರು ವಿಶೇಷವಾದಂಥ ಪ್ರಾಕಾರಗಳು ಇದರಲ್ಲಿ ಉಂಟು. ಗಾನ, ನಾಟ್ಯ, ಮಾತುಗಾರಿಕೆ, ವೇಷಗಾರಿಕೆ ಎನ್ನುವಂತಹ ಅನೇಕ ರೀತಿಯ ಸುಂದರವಾದಂತಹ ಸರ್ವಾಂಗೀಣ ಕಲೆ ಎನ್ನುವ ಹಾಗೆ ಗುರುತಿಸಿಕೊಂಡಿದೆ. ಯಕ್ಷಗಾನ ಎನ್ನುವ ಹಾಗೆ ಇದಕ್ಕೆ ಹೇಳುತ್ತಾರೆ.
ಅವ್ರಿಗೊಂದು ಊದ್ಕೊಡಿ.
ಸರಿ.
ಸರಿ ಉತ್ತರವಾ?
ಸರಿಯಾದ ಉತ್ತರ.
ಮುಂದಿನ ಪ್ರಶ್ನೆಯನ್ನ ಹೇಳ್ಬೋದು.
ಎರಡನೇ ಪ್ರಶ್ನೆ, ಪಂಚಮ ವೇದ ಎಂಬುದಾಗಿ ಕರೆಸಿಕೊಂಡಿರುವಂತಹ ಮಹಾಕಾವ್ಯ ಯಾವುದು?
ಉತ್ತರ
ಪ್ರೇಮದ ನಾದವೇ ಪಂಚಮ ವೇದ.
ಮುಂದೆ ಸಮುದ್ರ. ಒಳಗೆ ಹೋಗಿ ಬರ್ತೀಯಾ? ಹೋಗ್ಬಾ, ನಾ ಅಷ್ಟೊತ್ತು ಮಾತಾಡ್ತೀನಿ, ಪೂರೈಸ್ಕೆ ಬಾ. ಅಷ್ಟೊತ್ತು ನಾ ಮಾತಾಡ್ತೀವಿ, ಪೂರೈಸ್. ಹಾಗೆಂತ ಆಗಿಲ್ಲಲ್ಲ? ಇಲ್ಲಲ್ಲ?
ಪ್ರಪಂಚದಲ್ಲಿ ಬರೆದಿರುವಂತಹ ಗ್ರಂಥಗಳಲ್ಲಿ ಅನೇಕ ರೀತಿಯ ಗ್ರಂಥಗಳು ಮಹಾಕಾವ್ಯ ಎನ್ನುವ ಹಾಗೆ ಕರೆಸಲ್ಪಟ್ಟಿದೆ. ಮನುಸ್ಮೃತಿ ಇರಬಹುದು, ಭಗವದ್ಗೀತೆ ಇರಬಹುದು, ಮಹಾಭಾರತ ಇರಬಹುದು, ರಾಮಾಯಣ ಇರಬಹುದು. ಅನೇಕ ಗ್ರಂಥಗಳು ಬದುಕಿನ ಮೌಲ್ಯವನ್ನು ತಿಳಿಸಿಕೊಡುವಂಥ ಗ್ರಂಥಗಳಾಗಿದೆ. ಅದರಲ್ಲಿ ಪಂಚಮವೇದ ಅಂತ ಕರೆಸಿಕೊಂಡಿರುವಂತಹ ಗ್ರಂಥ ಮಹಾಭಾರತ.
ಸರಿಯಾದ ಉತ್ತರ. ಇನ್ನೊಂದು ಪ್ರಶ್ನೆ ಉಂಟು, ಮೂರನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ.
ಹಾ ಹ್ಮ್ ಹಾ
ಲೋಕದಲ್ಲಿ ಎರಡನೇ ತಾಯಿಯಾಗಿ ಯಾರನ್ನ ಗುರುತಿಸ್ತಾರೆ?
ತಂದೆಯನ್ನ.
ತಾಯಿ ಸುದ್ದಿ
ಹೌದು, ಎರಡನೇ
ಅವನ ಉತ್ತರ ಅದೇ ಮಾರೆ.
ನಾನು ವಿದ್ಯೆ ಕಲಿತದ್ದೆಲ್ಲಿ?
ಹಾ ಹಾ, ನರಗುಂದಲ್ಲಿ
ವಿಶ್ವವಿದ್ಯಾಲಯದಲ್ಲಿ.
ಓ, ತಂದೆ ತಾಯಿ ಅಂತ ಹೇಳುದು, ತಾಯಿ ತಂದೆ ಅಂತ ಹೇಳುದು.
ಪ್ರಶ್ನೆ ಅರ್ಥ ಆಯ್ತಾ? ಎರಡನೆಯ ತಾಯಿ.
ಎರಡನೇ ತಾಯಿ ಯಾರು ಅಂತ
ಎರಡನೇ ತಾಯಿ ತಂದೆ.
ನಂದರ ಉತ್ತರ ಬೇರೆ ಇದೆ.
ನಾನು ಗೊತ್ತುಂಟು. ಎರಡನೇ ತಾಯಿ ಅಪ್ಪ ಇನ್ನು ಏಳನೇ ಹೆಂಡತಿ.
ಯಾರು?
ನಿನ್ನೆ ಉತ್ತರ ನೀನು ಉಟ್ಕೊಂಡಿಲ್ಲ ಹಾಗಾದ್ರೆ.
ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಹೆತ್ತವಳಲ್ಲದೆ ಹಾಲುಣಿಸುವವಳು ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ತಾಳೆ.
ಸರಿಯಾದ ಉತ್ತರ.
ಆಯ್ತಾ?
ತಗೊಳ್ಳೋಣ.
ಇದರ ಬಗ್ಗೆ ಕೆಲವರಿಗೆ ಸಂದೇಹ ಇರಬಹುದು, ಹೇಗೆ ಅಂತ.
ಹಾ
ಹಿಂದೊಂದು ಘಟನೆ ನಡೆದಿದೆ, ಅದರ ಉದಾಹರಣೆಯನ್ನು ಕೊಟ್ಟರೆ ಸರಿಯಾಗಬಹುದು.
ಹಾ ಸರಿ.
ಕರ್ಣನನ್ನ ಹೆತ್ತವಳು ಕುಂತಿದೇವಿ, ಆದರೆ ಅಪವಾದ ಕಂಜಿ ಆತನ ನದಿಯಲ್ಲಿ ತೇಲಿಬಿಟ್ಟ.
ಹ್ಮ್ ಹಾ
ನದಿಯಲ್ಲಿ ಬಂದಂತಹ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿ ಮಗುವನ್ನು ಕಂಡಂತಹ ಅಧಿರಥ ಅದನ್ನು ತನ್ನ ಮಡದಿಯಾದಂತಹ ರಾಧೆಗೆ ಕೊಟ್ಟ.
ಹಾ ಹ್ಮ್ ಹಾ
ರಾಧೆ ನಿಜವಾಗಿ ಬಿಟ್ಟು ಬಂಜೆ, ಅವಳಿಗೆ ಮಕ್ಕಳಿರಲಿಲ್ಲ.
ಹಾ ಹ್ಮ್
ಆದರೂ ಸಹಿತ ತೊಟ್ಟಿಲಂತಹ ಆ ಕರ್ಣನನ್ನ ಮೇಲೆತ್ತುಕೊಂಡಾಗ, ಅವನನ್ನು ಎದೆಗೆ ಹೊಚ್ಚಿಕೊಂಡಾಗ ಅವಳಲ್ಲಿ ಸ್ತನ್ಯ ಅನ್ನುವುದು ಒಸರಿತಂತೆ.
ಹ್ಮ್ ಹಾ
ಮಗುವನ್ನ ಹೆರದೇ ಇದ್ದರೂ ಸಹಿತ ಮಗುವಿನ ಕುರಿತಾದಂತಹ ವಾತ್ಸಲ್ಯ ಅವಳಲ್ಲಿ ಪ್ರಕಟ ಆಯಿತು ಅಂತ.
ಹಾ
ಹಾಗಾಗಿ ಹೆತ್ತವಳಲ್ಲದೆ ಹಾಲುಣಿಸುವವಳು ನಿಜವಾಗಿ ಎರಡನೇ ತಾಯಿಯಾಗಿ ಗುರುತಿಸಲ್ಪಡ್ತಾರೆ.
ಪ್ರಶ್ನಾವಳಿಯ ಸ್ಪರ್ಧೆ ಇಲ್ಲಿಗೆ ಮುಗಿಯಿತು.
ಹಾ, ಸರಿ.
ಇದರಲ್ಲಿ ಗೆದ್ದವ ಸಮುದ್ರ.
ಹಾ ಹಾ, ಗೆದ್ದವ ಸಮುದ್ರ. ಹಾ, ಈಗ ನಾಟ್ಯ ಸ್ಪರ್ಧೆ ಮಾಡುವವರು.